ಗ್ರಹಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ವೈಬ್ರೇಷನ್ಸ್ ಇದ್ದೇ ಇರ್ತದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಇದಕ್ಕೇನು ದೇವರು ಗೀವರು ಅದೇನು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಬಟ್ ಒಂದು ಕೆಲಸ ಆಗಬಾರ್ದು ಗ್ರಹಣದ ದಿನ. ಹಾಯ್ ಫ್ರೆಂಡ್ಸ್, ಜ್ಯೋತಿಷ್ಶಾಸ್ತ್ರದ ವಿಷಯವಾಗಿ ಚಂದ್ರಗ್ರಹಣದ ಮೇಲೆ ಮಾತನಾಡೋಣ. ನಾಳೆ ಚಂದ್ರಗ್ರಹಣ ಇದೆ. ಯಾವಾಗ ಸೂರ್ಯ, ಚಂದ್ರಮ, ರಾಹು, ಕೇತು ಎದುರು ಬೆದುರು ಒಂದು ಅಲೈನ್ಮೆಂಟಲ್ಲಿ ಬಂದಾಗ ಒಂದು ಸೂರ್ಯಗ್ರಹಣ ಆದ್ರೆ ಆಗುತ್ತೆ ಅಥವಾ ಚಂದ್ರಗ್ರಹಣ ಆದ್ರೆ ಆಗುತ್ತೆ. ಓಕೆ, ರಾಹು ಕೇತು ಅಷ್ಟು ಪವರ್ಫುಲ್ಲು, ಇವನ್ ಅವರು ಸೂರ್ಯನಿಗೂ ಕೂಡ ಗ್ರಹಣ ತರಬಹುದು ಅನ್ನೋದು ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಮಾತಿದೆ. ಸೊ ಅದರ ಜೊತೆಯಲ್ಲೇ ತುಂಬ ವರ್ಷಗಳಿಂದ ಗ್ರಹಣ ಅಂತ ಬಂದಾಗ ಟಿ ವಿ ನ್ಯೂಸ್ ಚಾನಲ್ಗಳಲ್ಲಿ ಭಯ ಹುಟ್ಟಿಸುವಂತಹ ವಿಷಯಗಳು ನೀವು ಕೂಡ ನೋಡ್ತಾನೆ ಬಂದಿದ್ದೀರಾ, ಕೇಳ್ತಾನೆ ಬಂದಿದ್ದೀರಾ. ಕೆಲವರು ಅವ್ರು ಹೇಳಿದ್ದನ್ನು ಪಾಲನೆ ಮಾಡ್ತಾರೆ, ಕೆಲವ್ರು ಏನೂ ಪಾಲನೆ ಮಾಡೋದಿಲ್ಲ. ನನಗನ್ಸಿದ ಮಟ್ಟಿಗೆ ಗ್ರಹಣ ಅಂತಂದಾಗ ಏನು ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಆ್ಯಕ್ಚುಲಿ. ಬಟ್ ಒಂದು ಪ್ರಾಬ್ಲಮ್ ಆಗುತ್ತೆ, ಅದು ನಾನು ಹೇಳ್ತೀನಿ. ಸಾವಿರ ವರ್ಷದ ಹಿಂದೆ, ಐದುನೂರು ವರ್ಷದ ಹಿಂದೆ ಜನರು ತುಂಬ ಸಾತ್ವಿಕ ಗುಣ ಹೊಂದಿದವರಾಗಿದ್ದರು. ಅವರು ಆಹಾರ ಪದ್ಧತಿ ಸಾತ್ವಿಕತೆಯಿಂದ ಕೂಡಿತ್ತು. ಯೋಗ, ಧ್ಯಾನ, ಪ್ರಾಣಾಯಾಮ, ಮನಸ್ಸಿನಲ್ಲಿ ಅಸೂಯೆ ಇಲ್ಲ, ದ್ವೇಷ ಇಲ್ಲ, ಒಂದು ಮದ, ಮತ್ಸರ, ಮೋಹ ಯಾವುದೂ ಇರಲಿಲ್ಲ. ತಾವಾಯಿತು, ನಮ್ಮ ತಮ್ಮ ಕೆಲಸ ಆಯಿತು, ಆಧ್ಯಾತ್ಮ ಆಯಿತು, ಒಂದು ಈ ಥರದ ವಾತಾವರಣ ಇದ್ದಾಗ ವ್ಯಕ್ತಿಗಳಲ್ಲಿ ಸಾತ್ವಿಕ ಗುಣ ತುಂಬ ಹೈಯಲ್ಲಿ ಇರುತ್ತೆ. ಆಗಷ್ಟೇ ಅಲ್ಲ, ಇವಾಗಲೂ ಕೂಡ ನೀವು ಸಾತ್ವಿಕದ food style, life style follow ಮಾಡ್ತಾ ಬಂದಿದ್ರೆ ಖಂಡಿತವಾಗೂ ನೇಚರಲ್ಲಿ, ಅಟ್ಮಾಸ್ಫಿಯರಲ್ಲಿ, ಈ ಹೊರಗಡೆ ವಾತಾವರಣದಲ್ಲಿ ಆಗುವಂತಹ ಚಿಕ್ಕ ಚಿಕ್ಕ ಪಾಸಿಟಿವ್ ವೈಬ್ರೇಷನ್ಸ್ ಮತ್ತು ನೆಗೆಟಿವ್ ವೈಬ್ರೇಷನ್ಸು ನಿಮಗೆ ಫೀಲ್ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಮಿತ್ರ. ನೀವು ಸಾತ್ವಿಕತೆಯ ಒಂದು ರೂಟನ್ನು ಫಾಲೋ ಮಾಡ್ತಾ ಬಂದಿದ್ರೆ ಅಕಸ್ಮಾತ್ ಯಾವುದಾದ್ರೂ ಒಬ್ಬ ಮನೆಯಲ್ಲಿ ನೆಗೆಟಿವ್ ಎನರ್ಜಿಯಿಂದ ಕೂಡಿತ್ತು ಅಂದ್ರೆ ಆ ಮನೆಯಲ್ಲಿ ನಿಮಗೊಂದು ನಿಮಿಷವೂ ಕೂಡ ಕಾಲು ಇರಲಿಲ್ಲ. ಯಾವಾಗ ಹೋಗ್ತೀನಪ್ಪ ಅನ್ನಂಗೆ ಫೀಲ್ ಒಳಗಡೆಯಿಂದ ಬರಲಿಕ್ಕೆ ಶುರು ಮಾಡುತ್ತೆ. ಅಕಸ್ಮಾತ್ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋದಾಗ ಅಂಥಲ್ಲಿ ಪಾಸಿಟಿವ್ ವೈಬ್ರೇಷನ್ಸು ನಿಮಗೆ ಫೀಲ್ ಆಗ್ತದೆ. ಸೊ ಯಾವ ವ್ಯಕ್ತಿ ಸಾತ್ವಿಕತೆಯ ಒಂದು ಒಂದು ಏನು ಫುಡ್ ಸ್ಟೈಲ್, ಲೈಫ್ ಸ್ಟೈಲು, ಜೀವನ ಶೈಲಿ, ಆಧ್ಯಾತ್ಮ ಶೈಲಿ ಫಾಲೋ ಮಾಡ್ತಾ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅಂಥವರಲ್ಲಿ ಅದರದ್ದು ವೈಬ್ರೇಷನ್ಸು ಫೀಲ್ ಆಗ್ತದೆ. ಬಟ್ ಈಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರು ಕುಡ್ದಿರ್ತಾರೆ, ಸಿಗರೇಟ್ ಸೇದಿರ್ತಾರೆ, ನಾನ್ ವೆಜ್ ತಿಂದಿರ್ತಾರೆ, ತಿಂದಿರ್ತೀವಿ. ಸೊ ಸಿಟ್ಟು, ಕ್ರೋಧ, ಮೋಹ, ಬಿಸ್ನೆಸ್ಸು, ದುಡ್ಡು ಮಾಡ್ಕೋಬೇಕು ಅನ್ನೋದು ಈ ಥರದ್ದು ನಮ್ಮದು ಜೀವನ ಶೈಲಿ ಇದ್ದಾಗ ಯಾವುದೇ ಥರದ್ದು ಚಿಕ್ಕ ಚಿಕ್ಕ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಆ ವೈಬ್ರೇಷನ್ಸ್ ನಮಗೆ ಫೀಲ್ ಆಗೋದಿಲ್ಲ. ಗ್ರಹಣವು ಕೂಡ ಅಷ್ಟೇ. ಆಗಿನ ಕಾಲದಲ್ಲಿ ಜನರು ಹಂಗಿರ್ತಿದ್ರು, ಗ್ರಹಣ ಅವ್ರಿಗೆ ಫೀಲ್ ಆಗ್ತಿತ್ತು. ಇವನ್ ಆ ನೆಗೆಟಿವ್ ವೈಬ್ರೇಷನ್ಸು ಅವರಿಗೆ ಬಹಳ ಫೀಲ್ ಆಗ್ತಿತ್ತು. ಅದು ಗ್ರಹಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ವೈಬ್ರೇಷನ್ಸ್ ಇದ್ದೇ ಇರ್ತದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಇದಕ್ಕೇನು ದೇವರು ಗೀವರು ಅದೇನು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಸೈನ್ಸ್ ಇದು. ಸೌರಮಂಡಲಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರೋರು ಸೂರ್ಯ ಮತ್ತು ಚಂದ್ರ. ಸೂರ್ಯ ದೇಹ ಆದರೆ ಆತ್ಮ ಆದರೆ ಚಂದ್ರಮ ಮನಸ್ಸು. ಓಕೆ, ಸೊ ಹಿಂಗಾಗಿ ದೇಹ ಮತ್ತು ಮನಸ್ಸು ಎರಡೂ ಕೂಡ ಬಹಳ ಇಂಪಾರ್ಟೆಂಟು. ಸೊ ಗ್ರಹಣದ ದಿನ ಸೂರ್ಯ ಮತ್ತು ಚಂದ್ರಮ ಇಬ್ಬರು ಬ್ಲಾಕ್ ಆದಾಗ ನಾನಾ ರೀತಿಯಾದ್ದು ನೆಗೆಟಿವ್ ವೈಬ್ರೇಷನ್ಸು ಈ ಭೂಮಿ ಮೇಲೆ ಮತ್ತು ಬೇರೆ ಗ್ರಹಗಳ ಮೇಲೂ ಕೂಡ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆಗೋದಂತೂ ಏನಾಗೋದಿಲ್ಲ. ಓನ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಚಂದ್ರಮ ವೀಕ್ ಇದ್ದ, ನೀಚ ಚಂದ್ರಮ ಇದ್ದ, ಚಂದ್ರಮ ಶನಿಯ ಜೊತೆ ಕೂತಿದ್ದ, ಚಂದ್ರಮ ರಾಹು ಜೊತೆ ಆಲ್ರೆಡಿ ಜನ್ಮ ಜಾತಕದಲ್ಲಿ ಇತ್ತು, ಚಂದ್ರಮ ಕೇತು ಜೊತೆ ಜನ್ಮ ಜಾತಕದಲ್ಲಿ ಇತ್ತು, ಅಥವಾ ಶನಿ ಸಾಡೆ ಸಾತಿ ನಡೀತಾ ಇತ್ತು, ಅಥವಾ ಚಂದ್ರಮ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರು. ಸೊ ಈ ರೀತಿಯಾದ ಕಂಡೀಷನ್ಸಲ್ಲಿ ಏನಾಗುತ್ತೆ, ಆ ವ್ಯಕ್ತಿಗೆ ಟೂ ಟು ತ್ರೀ ಡೇಸ್, ಎರಡರಿಂದ ಮೂರು ದಿನ ಮಾನಸಿಕವಾಗಿ ಚಂಚಲತೆ ಬರುತ್ತೆ. ಏನೋ ನೆಗೆಟಿವ್ ಥಾಟ್ಸ್ ಬರ್ತದೆ, ಏನಾದರೂ ಆಗತ್ತೇನೋ ಅನ್ನುವಂಥ ಒಂದು ಆತಂಕದ ಫೀಲಿಂಗ್ ಬರುತ್ತೆ, ಭಯ, ಓ ಸಿ ಡಿ ಅಂತ ಸಮಸ್ಯೆಗಳು, ನನ್ನ ಮಗ ಬೈಕ್ ತೊಗೊಂಡು ಆಚೆ ಹೋಗಿದ್ದಾನೆ, ಎಲ್ಲಿ ರೋಡಲ್ಲಿ ಆಕ್ಸಿಡೆಂಟ್ ಆಗುತ್ತೇನೋ ಅನ್ನುವಂಥದ್ದೊಂದು ಆಗುತ್ತೇನೋ ಅನ್ನುವಂಥದ್ದೊಂದು ಭ್ರಮೆ ಕ್ರಿಯೇಟ್ ಆಗುತ್ತೆ. ಅಥವಾ ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ, ನಮ್ಮ ಬಸ್ ಏನಾದರೂ ಆಗುತ್ತೇನೋ ಅನ್ನುವಂಥದ್ದೊಂದು ಭ್ರಮೆ ಕ್ರಿಯೇಟ್ ಆಗುತ್ತೆ. ಯಾರಲ್ಲಿ? ನಾನು ಆವಾಗಲೇ ಹೇಳಿದ್ದಲ್ಲ, ಅಂಥವ್ರಲ್ಲಿ ಮಾತ್ರ. ಬಟ್ ಒಂದು ಕೆಲಸ ಆಗಬಾರ್ದು ಗ್ರಹಣದ ದಿನ, ಅದೇನು ಅಂದರೆ ಮಗುವಿನ ಜನನ ಆಗಬಾರ್ದು ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ಆ ಮಗುವಿನ ಮೇಲೆ ಮತ್ತು ತಂದೆ ತಾಯಿ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಯಾಕಾಗತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಗ್ರಹಣದ ದಿನ ಸ್ಪೆಷಲಿ ಆವತ್ತಿನ ದಿನ ಮತ್ತು ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ ಇದ್ದಾಗ, ಫಾರ್ ಎಕ್ಸಾಂಪಲ್ ಇವತ್ತು ಮೀನರಾಶಿಯಲ್ಲಿ ಚಂದ್ರಮ ಬರ್ತಾ ಇದ್ದಾನೆ. ಓಕೆ, ನಾಳೆ ಮೀನರಾಶಿಯಲ್ಲಿ ಚಂದ್ರಮ ಬಂದಾಗ ಮೀನರಾಶಿಯಲ್ಲೇ ರಾಹು ಆಲ್ರೆಡಿ ಸ್ಥಿತ ಇದ್ದಾನೆ. ಅದ್ರ ಕರೆಕ್ಟ್ ಎದುರುಗಡೆ ಕನ್ಯಾ ರಾಶಿ ಬರುತ್ತೆ, ಅಲ್ಲಿ ಆಲ್ರೆಡಿ ಕೇತು ಇದ್ದಾನೆ, ಸೂರ್ಯನು ಕೂಡ ಅಲ್ಲೇ ಸ್ಥಿತವಾಗಿದ್ದಾನೆ. ಅಂದರೆ ಸೂರ್ಯ ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ, ಕರೆಕ್ಟ್ ಅವನ ಎದುರುಗಡೆ ಮನೆಯಲ್ಲಿ ಮೀನ ರಾಶಿಯಲ್ಲಿ ಚಂದ್ರಮ ಮತ್ತು ರಾಹು ಸ್ಥಿತ ಇದ್ದಾರೆ. ಎಕ್ಸಾಕ್ಟ್. ಓಕೆ, ಬಹಳಷ್ಟು ಪ್ರಾಬ್ಲಮ್ ಬರೋದು ಯಾವ ಮಗುವಿಗೆ ಅಂದರೆ ಯಾವ ಮಗು ಟೈಟ್ ಕಂಜಂಕ್ಷನ್ನಲ್ಲಿ ಹುಟ್ಟಿದೆ. ಫಾರ್ ಎಕ್ಸಾಂಪಲ್ ನಾಳೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಟೈಮ್ ಎಷ್ಟು ಗಂಟೆಗೆ ಕರೆಕ್ಟ್ ಗ್ರಹಣ ಆಗ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್ ಹತ್ತು ಗಂಟೆಗೆ ಬೆಳಗ್ಗೆ ಗ್ರಹಣ ಇದೆ ಅಂತ ತಿಳ್ಕೊಳ್ಳಿ. ಆ ಹತ್ತು ಗಂಟೆಯಲ್ಲಿ ಎಕ್ಸಾಕ್ಟ್ ಮತ್ತು ಟೈಟ್ ಕಂಜಂಕ್ಷನ್ ಅಂತೀವಿ ನಾವು. ಟೈಟ್ ಕಂಜಂಕ್ಷನಲ್ಲಿ ಏನಾಗುತ್ತೆ, ಚಂದ್ರಮ ಆರು ಡಿಗ್ರಿ, ರಾಹು ಆರು ಡಿಗ್ರಿ, ಸೂರ್ಯ ಆರು ಡಿಗ್ರಿ, ಕೇತು ಆರು ಡಿಗ್ರಿ. ಇದು ಏನಿದೆ one of the deadliest combination. ಈ ಇದರಲ್ಲಿ ಮಗು ಜನನ ಆಯಿತು ಅಂದರೆ ಬಹಳ ಸಮಸ್ಯೆ. ಓಕೆ, ಅಥವಾ ಹಿಂಗಿರುತ್ತೆ, ಚಂದ್ರಮ ಆರು ಡಿಗ್ರಿ, ರಾಹು ಆರು ಡಿಗ್ರಿ, ಓಕೆ, ಸೂರ್ಯ ಹತ್ತು ಡಿಗ್ರಿ, ಚಂದ್ರಮ ಕೇತು ಆರು ಡಿಗ್ರಿ. ಯಾಕಂದರೆ ರಾಹು ಕೇತು ರಾಹು ಆರಲ್ಲಿದ್ದರೆ ಕೇತುನು ಆರಲ್ಲೇ ಇರ್ತಾನೆ. ಓಕೆ, ಸೊ ಸ್ವಲ್ಪ ಡಿಗ್ರಿ ವೈಸ್ ಚೇಂಜ್ ಆಗ್ತಾ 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 ಹೋದಂಗೆ ಇಂಪ್ಯಾಕ್ಟು ಕೂಡ ಕಡಿಮೆ ಆಗ್ತಾ ಬರ್ತದೆ. ಬಟ್ ಟೈಟ್ ಕಂಜಂಕ್ಷನ್ ಇದ್ದಾಗ ಈ ಕಡೆ ಚಂದ್ರಮ ಡ್ಯಾಮೇಜ್ ಆಗ್ತಾನೆ, ಈ ಕಡೆ ಸೂರ್ಯ ಡ್ಯಾಮೇಜ್ ಆಗ್ತಾನೆ. ಸೊ ಸೂರ್ಯ ಚಂದ್ರಮ ಯಾರ್ಯಾರ ಜಾತಕದಲ್ಲಿ ನೀವು ಬೇಕಾದ್ರೆ ನೋಡ್ಕೊಳ್ಳಿ, ಚೆಕಿಂಗ್ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಸೂರ್ಯ ಕೇತು ಇದ್ರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ತಂದೆದು ರಿಲೇಷನ್ ಸರಿ ಇರಲಿಕ್ಕಿಲ್ಲ, ತಂದೆ ಚಿಕ್ಕ ವಯಸ್ಸಲ್ಲೇ ದೂರ ಆಗಿರ್ಬೋದು, ತಂದೆ ದೊಡ್ಡ ಕುಡುಕನಾಗಿರ್ಬೋದು, ತಂದೆಯಿಂದ ನಿಮ್ಗೆ ಯಾವುದೇ ರೀತಿಯಾದ ಲಾಭ ಆಗಿರ್ಲಿಕ್ಕಿಲ್ಲ. ಸೊ ಈ ಥರದ ನಾನಾ ರೀತಿಯಾದ ಪ್ರಾಬ್ಲಮ್ಸ್ ಅಥವಾ ತಂದೆಗೆ ಆರ್ಥಿಕ ಸಮಸ್ಯೆ. ಈ ಕಡೆ ಚಂದ್ರಮ ಡ್ಯಾಮೇಜ್ ಆದಾಗ ಹಂಡ್ರೆಡ್ ಪರ್ಸೆಂಟ್ ತಾಯಿನೂ ಕೂಡ ಮನೋರೋಗಿ ಆಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ನಿಮ್ಮಿಂದ ನೀವು ಹುಟ್ಟಿದ ಮೇಲೆ ಮೈಂಡ್ ಔಟ್ ಆಗಿಬಿಡುತ್ತೆ ತಾಯಿದು. ಸೊ ಮಗುವಿಂದೂ ಕೂಡ, ಓಕೆ, ಮಗುವಿಂದೂ ಕೂಡ ಡಿಪ್ರೆಷನ್ಗೆ ಹೋಗ್ಬೋದು, ಆನ್ಸೈಟಿ ಹೋಗ್ಬೋದು, ಪ್ಯಾನಿಕ್ ಅಟ್ಯಾಕ್ ಹೋಗ್ಬೋದು, ಓ ಸಿ ಡಿ ಅಂತ ಮನೋರೋಗಗಳು ಬರೋದು. ಟೈಟ್ ಕಂಜಂಕ್ಷನ್ ಇತ್ತು ಅಂದರೆ ಅವರಿಗೆ ಜೀವನ ಪೂರ್ತಿ ಕಾಡುತ್ತೆ ಸಮಸ್ಯೆ. ಓಕೆ, ಸೊ ಹಿಂಗಾಗಿ ಯಾರಾದರೂ ನಾಳೆಗೆ ಏನಾದರೂ ಪಾಪ ಗೊತ್ತಿರಲ್ಲ ತುಂಬ ಜನರಿಗೆ, ಸಿಸೇರಿಯನ್ ಸೆಕ್ಷನ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದರೆ ಅಂದರೆ ಅದನ್ನು ಎರಡು ಮೂರು ದಿನಕ್ಕೆ ಪೋಸ್ಟ್ಪೋನ್ ಮಾಡಬೇಕು. ನ್ಯಾಚುರಲ್ಲಾಗಿ ಆಗ ಆಗೋದಿತ್ತು ಆಯಿತು ಅಂದರೆ ಅದು ನಮ್ಮ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ದೇವರು ಮಕ್ಕಳಿಂದಾನೇ ನಮಗೆ ತೊಂದರೆ ಕೊಡಬೇಕು ಅಂತಾನೆ ನಿರ್ಧಾರ ಮಾಡಿ ಆ ಮಗುವನ್ನು ಆ ಸಮಯದಲ್ಲೇ ಹುಟ್ಟಿಸಿದಾನೆ ಅಂತ ತಿಳ್ಕೊಂಡು ನಾವು ಫೇಸ್ ಮಾಡಬೇಕು ಎಲ್ಲವೂ ಕೂಡ. ಓಕೆ, ಸೊ ಇದು ಏನಿದೆ, ಜ್ಯೋತಿಷ್ ಶಾಸ್ತ್ರದಿಂದ ಯಾವುದೇ ಹಣ ಬರಹ, ಯಾರದೇ ಹಣೆ ಬರಹ ಚೇಂಜ್ ಆಗೋದಿಲ್ಲ. ಓನ್ಲಿ ನಿಮ್ಮ ಹಣೆ ಬರಹದಲ್ಲಿ ಯಾವಾಗ ಏನು ಸಿಗುತ್ತೆ, ಆಗುತ್ತೋ ಇಲ್ವೋ, ಗೆಲುವು ಸಿಗುತ್ತೋ ಇಲ್ವೋ, ಸಕ್ಸಸ್ ಆಗ್ತಿರೋ ಇಲ್ವೋ, ಆಗ್ತೀರ ಅಂದರೆ ಯಾವಾಗ ಆಗ್ತೀರಾ, ಆಗಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗೋದೇ ಇಲ್ಲ. ಈ ಥರದ ಟೈಮಿಂಗ್ಸ್ ಆಫ್ ಇವೆಂಟ್ಸ್ ಏನಿದೆ ಜ್ಯೋತಿಷಾಸ್ತ್ರದ ಮುಖೇನ ಮಾತ್ರ ಗೊತ್ತಾಗುತ್ತೆ. ಪೂಜೆ, ಪುನಸ್ಕಾರ, ಹೋಮ, ಹವನ, ಪರಿಹಾರ, ಜೆಮ್ ಸ್ಟೋನ್ಸು ಯಾವುದರಿಂದನೂ ಕೂಡ ನಿಮ್ಮ ಗ್ರಹಗತಿಗಳಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಆಗೋದಿಲ್ಲ. ಸೊ ಇದು ಏನಿದೆ ಗ್ರಹಣದ ಇಂಪ್ಯಾಕ್ಟ್. ನೀವು ಗ್ರಹಣದ ದಿನ ನಿಮಗೆ ನಂಬಿಕೆ ಇತ್ತು, ಆಸೆ ಇತ್ತು, ಖಾಲಿ ಇದ್ರಿ, ಪೂರ್ತಿ ಸಮಯ ಇತ್ತು ಅಂದರೆ ಧ್ಯಾನ ಮತ್ತು ಧ್ಯಾನ ಮಾಡೋದ್ರಿಂದ ಒಂದು ಅದ್ಭುತವಾದ ನಿಮಗೆ ಒಂದು ವಿಶೇಷವಾದ ಬಹಳ ಡೀಪಾಗಿ ಹೋಗುವಂಥ ಚಾನ್ಸಸ್ ಇರುತ್ತೆ ಗ್ರಹಣದ ಆ ಟೈಟ್ ಕಂಜಕ್ಷನಲ್ಲಿ. ಅಂದರೆ ಸೂರ್ಯ ಬ್ಲಾಕ್ ಆಗಿರ್ತಾನೆ, ಚಂದ್ರಮ ಬ್ಲಾಕ್ ಆಗಿರ್ತಾನೆ, ಸಂಪೂರ್ಣ ಅಂಧಕಾರ ಇರ್ತದೆ, ನಿಶ್ಶಬ್ದತೆ, ಮೌನ, ಅಂಧಕಾರ, ಒಳಗೆ ವ್ಯಕ್ತಿ ಡೀಪಾಗಿ ಹೋಗ್ತಾ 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 ಹೋಗ್ತಾನೆ. ಸ್ವಲ್ಪ ವಾತಾವರಣ ಚೆನ್ನಾಗಿರ್ಬೇಕು, ಅಟ್ಮಾಸ್ಫಿಯರ್ ಚೆನ್ನಾಗಿರ್ಬೇಕು, ನಿಶ್ಶಬ್ದತೆ ಇರಬೇಕು, ಯಾವುದು ಡಿಸ್ಟರ್ಬೆನ್ಸ್ ಇರಬಾರ್ದು. ನಿಮಗೂ ಕೂಡ ಆಲ್ರೆಡಿ ಮುಂಚೆನೆಯಿಂದನೇ ಸ್ವಲ್ಪ ಮೆಡಿಟೇಷನ್ ಮಾಡುವಂಥ ಹವ್ಯಾಸ ಅಭ್ಯಾಸ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದರದ್ದು ಒಂದು ವೈಬ್ಸ್ ನಿಮಗೆ ಫೀಲ್ ಆಗುತ್ತೆ ಮಿತ್ರ. ಓಕೆ, ಇದು ಏನಿದೆ ಗ್ರಹಣದ ವಿಶೇಷ.